ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸೆಲ್ ಡಿಸೋಜಾ. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. assam CM Himanta Biswa Sarma recent ಆಗಿ ಇವರದ್ದು ಒಂದು ಹೇಳಿಕೆ ತುಂಬಾನೇ ಸದ್ದು ಮಾಡ್ತು. ಕೆಲವರು ಅದನ್ನ ಟ್ರೋಲ್ ಮಾಡಿದ್ರು, ಕೆಲವರು ಕುತೂಹಲದಿಂದ ನೋಡಿದ್ರು. ಇನ್ನು ಬಿಜೆಪಿಗರು ಕೂಡ ಹಿಮಂತ್ ಬಿಶ್ವಾ ಶರ್ಮಾ ಹೀಗ್ ಯಾಕೆ ಹೇಳಿದ್ದಾರೆ ಅಂತ ಅನ್ಕೊಂಡಿದ್ರು. rahulgandhi ಭಾರತ್ ನ್ಯಾಯ ಯಾತ್ರೆಯಲ್ಲಿ ಇದ್ದಾರೆ. assam ನಲ್ಲಿ ಸಿಕ್ಕಾಪಟ್ಟೆ ರಂಪಟ ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ assam CM Himanta Biswa Sarma ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಅದೇನಂದ್ರೆ, ನ್ಯಾಯ ಯಾತ್ರೆಯಲ್ಲಿರೋದು rahulgandhi ಅಲ್ಲ, ಅದು ಡೂಪ್ಲಿಕೇಟ್ rahulgandhi ಅಂತ.
बास का सामने जो rahulgandhi को दिखाई देते हैं वो राहुल नहीं होता है। राहुल अंदर में 8 लोगों को बैठने का एक उनका कमरा है, वो कमरा में बैठता है। बाहर he use a body double. That is the question a channel has posed, India Today any, is Rahul Gandhi body double part of Bharat Jodo Yatra? आप देखो, ये सामने जो लोग बैठा है उसको rahulgandhi नहीं लगते, दूर से rahulgandhi लगते हैं।
ಇದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕಾಮನ್ ಆಗಿರುತ್ತೆ. ಬಾಲಿವುಡ್ನ ಮಿಥುನ್, ಅಭಿಷೇಕ್ ಬಚ್ಚನ್, ರಿತಿಕ್ ರೋಷನ್, ಸಲ್ಮಾನ್ ಖಾನ್ ಹೀಗೆ ಕೆಲವರು ಬಾಡಿ ಡಬಲ್ ಅನ್ನ ಮಾಡಿರ್ತಾರೆ. ಬರೀ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದ ಸಾಕಷ್ಟು ದೊಡ್ಡ ನಾಯಕರು ಕೂಡ ಬಾಡಿ ಡಬ್ಲಿಂಗ್ ಅನ್ನ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ರಷ್ಯಾದ ಅಧ್ಯಕ್ಷ ಪುಟಿನ್, ಕೊರಿಯಾ ಅಧ್ಯಕ್ಷ ಕಿಮ್ ಜಾನ್, ಕ್ವೀನ್ ಎಲಿಜಬೆತ್, ರಷ್ಯಾದ ಜೋಸೆಫ್ ಸ್ಟಾಲಿನ್, ಸದ್ದಾಂ ಹುಸೇನ್. ಸದ್ದಾಂ ಹುಸೇನ್ ಅಂತೂ 6 ಜನರನ್ನ ಬಾಡಿ ಡಬ್ಲಿಂಗ್ ಮಾಡಿ ಇಟ್ಕೊಂಡಿದ್ದಂತೆ. ಹಾಗೆ ಎಡಾಲ್ಫ್ ಹಿಟ್ಲರ್, ಹಾಗೆ ಟ್ರಂಪ್ನ ಹೆಂಡತಿ ಮಿಲಿಯಾನ ಟ್ರಂಪ್ ಕೂಡ ಬಾಡಿ ಡಬ್ಲಿಂಗ್ ನ ಮಾಡ್ಕೊಂಡಿದ್ದಾರಂತೆ. ಆದ್ರೆ ಇವರೆಲ್ಲ ಸೆಕ್ಯೂರಿಟಿ ಅಂಡ್ ಸೇಫ್ಟಿಗೋಸ್ಕರ ಫಂಕ್ಷನ್ಸ್ ಗಳನ್ನ ಅಟೆಂಡ್ ಮಾಡೋದಿಕ್ಕೆ ಬಾಡಿ ಡಬ್ಲಿಂಗ್ ಅನ್ನ ಬಳಸ್ತಾ ಇದ್ರು. ಆದ್ರೆ ಹಿಮಂತ್ ಬಿಶ್ವಾ ಶರ್ಮಾ ರಾಹುಲ್ ಗಾಂಧಿಗೆ ಯಾಕೆ ಆ ಅನುಮಾನ ಮಾಡ್ತಾರೆ? ಅದೇ ಸಸ್ಪೆನ್ಸ್. ಹಿಮಂತ್ ಬಿಶ್ವಾ ಶರ್ಮಾ ಅವರ ಹತ್ರ ಇದಕ್ಕೆ ಕೆಲವು ಸಾಕ್ಷಿಗಳು ಕೂಡ ಸಿಗ್ತಾ ಇವೆ ಅಂತೆ. assam ನ ಚೋರ್ಹಟ್ ಎಂಬಲ್ಲಿ ನ್ಯಾಯಯಾತ್ರೆ ನಡೀತಿತ್ತು. ಇನ್ವೆಸ್ಟಿಗೇಷನ್ ನಂತರ ಗೊತ್ತಾಗುತ್ತೆ, ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಒಬ್ಬ ವ್ಯಕ್ತಿ ರಾಹುಲ್ ಕುಶ್ವಾಹನ ಪಕ್ಕ rahulgandhi ರೀತಿ ಕಾಣಿಸ್ತಾ ಇದ್ದಾನೆ ಅಂತ. ಇವನು ಗಡ್ಡ ಕೂಡ rahulgandhi ರೀತಿಯೇ ಬಿಟ್ಟಿದ್ದಾನೆ. ಹಾಗೆ ನ್ಯಾಯಯಾತ್ರೆಯಲ್ಲಿ rahulgandhi ರೀತಿಯೇ ಪ್ಯಾಂಟ್ ಶರ್ಟ್ ಕೂಡ ಹಾಕಿಕೊಂಡು ಇರ್ತಾನೆ. ಅಷ್ಟು ಬೇಗ ಭೋಪಾಲ್ನಿಂದ assam ಗೆ ಹೋಗಿದ್ದಾನೆ ಅಂದ್ರೆ ಅವನು ರಾಹುಲ್ ಗಾಂಧಿಯ ಅಷ್ಟೊಂದು ದೊಡ್ಡ ಫ್ಯಾನಾ?
assam ಗಂತೂ ಹೋಗಿದ್ದಾನೆ, ಆದ್ರೆ ಪ್ರತಿ ಸಲ ಗಾಡಿಯ ಹೊರಗೆ ನಿಂತು ಏನ್ ಮಾಡ್ತಾ ಇರ್ತಾನೆ? ಅವನ ಈ ವರ್ತನೆ ನೋಡಿಯೇ ಹಿಮಂತ್ ಬಿಸ್ವಾ ಶರ್ಮಾ ಅವರು ದೊಡ್ಡ ಅನುಮಾನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ಗೆ ಚಳಿ ಜಾಸ್ತಿ ಇರ್ಬೇಕು, ಹಾಗಾಗಿ ಜಾಸ್ತಿ ಸಮಯ ಬಸ್ ಒಳಗೆ ಇರ್ತಾರೆ, ಒಳಗಿದ್ದು ಕಾಫಿ ತಿಂಡಿ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅವರ ಬಾಡಿ ಡಬಲ್ ಆದ ರಾಕೇಶ್ ಕುಶ್ವಾಹ ಜನರಿಗೆ ಶೇಕ್ ಹ್ಯಾಂಡ್ ಮಾಡಿ ಹಾಯ್ ಮಾಡ್ತಾನೆ. ಆ ಟೈಮಲ್ಲಂತೂ ಜನರ ಜೊತೆ ಫೋಟೋಗೆ ಕೂಡ ಪೋಸ್ ಕೊಡೋದಿಲ್ಲ, ಯಾಕಂದ್ರೆ ಬಣ್ಣ ಬಯಲಾಗುತ್ತೆ ಅಂತ. ರಾಹುಲ್ ಗಾಂಧಿಯ ಸಣ್ಣ ಪುಟ್ಟ ಕೆಲಸಗಳನ್ನ ಇವನೇ ನಿಭಾಯಿಸ್ತಾನೆ ಅಂತ ಹಿಮಂತ್ ಬಿಸ್ವಾ ಶರ್ಮಾ ಅವರು ಹೇಳ್ತಾರೆ. ರಾಕೇಶ್ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಮಾತಾಡ್ತಾ ಹೇಳ್ತಾನೆ, ಆತನಿಗೆ rahulgandhi ರೀತಿ ಕಾಣಿಸ್ತಾ ಇರೋದು ತುಂಬಾ ಹೆಮ್ಮೆ ಅಂತೆ. ಅವರ ರೀತಿಯೇ ದೇಹ ಬೆಳೆಸೋದಕ್ಕೆ ಹೆಮ್ಮೆ ಪಡ್ತಾ ಇದ್ದಾನಂತೆ. ಹೀಗಾಗಿ ರಾಹುಲ್ ಗಾಂಧಿಗೆ ಬಾಡಿ ಡಬ್ಲಿಂಗ್ ನ ಅವಶ್ಯಕತೆ ಏನಿದೆ? ನಡೆಯೋದಕ್ಕೆ ಆಗಲ್ಲ ಅಂದ್ರೆ ಯಾತ್ರೆ ಯಾಕಾಗಿ ಮಾಡ್ಬೇಕು? assam ನ ನ್ಯಾಯಯಾತ್ರೆ 833 ಕಿಲೋಮೀಟರ್. ಆ ಎಲ್ಲಾ ಸಮಯದಲ್ಲೂ ಕೂಡ ಶರ್ಮಾ ಅವರು ರಾಹುಲ್ ಗಾಂಧಿಯನ್ನ ಗಮನಿಸ್ತಾ ಇದ್ರು. ಗಾಂಧಿ ಫ್ಯಾಮಿಲಿಗೆ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಒಂದು ಆಂಗಲ್ ಇದೆ, ಆದ್ರೆ ಕದ್ದು ಮುಚ್ಚಿ ಓಡಾಡುವ ಅವಶ್ಯಕತೆ ಏನಿದೆ? ಪಬ್ಲಿಸಿಟಿಗೋಸ್ಕರ ತಮ್ಮದೇ ಆದ ಕಾರ್ಯಕರ್ತರಿಗೆ ಮೋಸ ಮಾಡ್ತಾ ಇದ್ದಾರೆ. ಸಲ್ಮಾನ್, ಶಾರುಖ್ ಇವರೆಲ್ಲ ಬಾಡಿ ಡಬ್ಲಿಂಗ್ ಮಾಡೋದು ತುಂಬಾನೇ ಕಾಮನ್, ಅವರ ಕಾರಣನೇ ಬೇರೆ. ಆದ್ರೆ ರಾಹುಲ್ ಯಾಕೆ ಹೀಗೆ ಮೋಸ ಮಾಡ್ತಾ ಇದ್ದಾರೆ? ಎಷ್ಟೋ ಜನ ಕಾರ್ಯಕರ್ತರು ಅವರನ್ನ ನೋಡೋದಕ್ಕೆ, ಅವ್ರ ಹತ್ರ ಮಾತಾಡೋದಕ್ಕೆ, ಹ್ಯಾಂಡ್ ಶೇಕ್ ಮಾಡೋದಕ್ಕೆ, ಫೋಟೋಸ್ಗೆ ಅಂತ ಬಂದಾಗ ಈ ತರದ ನಂಬಿಕೆ ದ್ರೋಹ ಮಾಡ್ಬಹುದಾ? ಇನ್ನೊಂದ್ ಕಡೆ ಸೋನಿಯಾ ಗಾಂಧಿಗೆ ಕೂಡ ಒಂದು ಬಾಡಿ ಡಬ್ಲಿಂಗ್ ಇದೆ ಅನ್ನೋದು ಸುದ್ದಿ. ನ್ಯಾಯಯಾತ್ರೆ ವೆಸ್ಟ್ ಬೆಂಗಾಲ್ ಇಂದ ಈಚೆಗೆ ಬಂದಾಗಿದೆ, ಆದ್ರೆ ಹಿಮಂತ್ ಬಿಸ್ವಾ ಶರ್ಮಾ ಮಾತ್ರ ಬಂದಿಲ್ಲ. ಸಾಕ್ಷಿ ಸಮೇತ ಬರ್ತೀನಿ ಅಂತ ಹೇಳಿದ್ದಾರೆ. ಹಿಮಂತ್ ಬಿಸ್ವಾ ಶರ್ಮಾ ಅವರು ಕೂಡ ಸಾಕ್ಷಿ ಇಲ್ಲದೆ ಮಾತಾಡೋರಲ್ಲ. ಹಾಗೆ ಮಾತಾಡೋದಕ್ಕೆ ಅವರೇನು ಪಪ್ಪುನಾ? ಅವರನ್ನ ಮಂದ ಬುದ್ಧಿ, ಫಿಲ್ಮಿ ವರ್ಲ್ಡ್ ನಲ್ಲಿ ಬದುಕುವವರು ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆಲ್ಲ ಚೂರು ತಲೆ ಕೆಡ್ಸ್ಕೊಳ್ಳದೆ ತಮ್ಮ ಕೆಲಸ ಅವರು ಮಾಡ್ತಾನೆ ಇದ್ದಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.